ಸದ್ಯಕ್ಕಂತೂ ನಾನು ಬಿಜೆಪಿಗೆ ಹೋಗೋ ಮಾತಿಲ್ಲ ಅಂತ ವಿಜಯೇಂದ್ರ ಹೇಳಿಕೆಗೆ ಈಶ್ವರಪ್ಪ ಟಾಂಗ್ ಕೊಟ್ಟಿದ್ದಾರೆ. ಬಿಜೆಪಿಯಲ್ಲಿ ಎಲ್ಲವೂ ಸರಿ ಇಲ್ಲ ಅಂತ ಈಶ್ವರಪ್ಪ ಹೇಳಿಕೆ ಕೊಟ್ಟಿದ್ದಾರೆ. ಬಿಜೆಪಿಯಲ್ಲಿ ಸಾಕಷ್ಟು ಬದಲಾವಣೆ ಆಗಬೇಕಿದೆ. ಕೇಂದ್ರ ರಾಜ್ಯ ನಾಯಕರಿಗೆ ಸಾಕಷ್ಟು ವ್ಯತ್ಯಾಸ ಇದೆ. ನಾನು ಸ್ಥಾನಮಾನಗಳಿಗೆ ಅಪೇಕ್ಷೆ ಪಟ್ಟಿಲ್ಲ, ಪಕ್ಷ ಅಂತ ಕೆಲಸ ಮಾಡಿದ್ದೀನಿ. ಬಿಎಸ್ವೈ ಮೊಮ್ಮಗನ ಮದುವೆಯಲ್ಲಿ ಭಾಗಿಯಾಗಿದ್ದೆ, ಅದು ನನ್ನ ಯಡಿಯೂರಪ್ಪ ವೈಯಕ್ತಿಕ ಸಂಬಂಧ ಅಂತ ಈಶ್ವರಪ್ಪ ಹೇಳಿಕೆ ಕೊಟ್ಟಿದ್ದಾರೆ.
KS Eshwarappa ಅವರನ್ನ ಪಕ್ಷಕ್ಕೆ ಮರಳಿ ಕರೆತರುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಿಜಯೇಂದ್ರ ಅವರು ಕೊಟ್ಟಿರುವಂತಹ ಒಂದು ಹೇಳಿಕೆ ಸದ್ಯಕ್ಕೆ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಇದ್ರ ಬಗ್ಗೆ ಸ್ವತಃ KS ಈಶ್ವರಪ್ಪನವರು ಏನು ಹೇಳ್ತಾರೆ ಅನ್ನುವಂಥದ್ದನ್ನ ಕೇಳೋಣ. ಜೊತೆಗಿದ್ದಾರೆ. ತಮಗೇನಾದರೂ ಒಲವಿದೆಯಾ ಪಕ್ಷಕ್ಕೆ ವಾಪಸ್ ಹೋಗುವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನು?
ನಾನು ರಾಜಕೀಯ ಜೀವನ ಆರಂಭ ಮಾಡಿದ್ದೆ ಅಂದರೆ ರಾಜಕಾರಣ ಹುಟ್ಟಿದ್ದೆ ಭಾರತೀಯ ಜನತಾ ಪಾರ್ಟಿಲಿ, ಸಾಯೋದು ಕೂಡ ಭಾರತೀಯ ಜನತಾ ಪಾರ್ಟಿಲೇನೆ, ಅದು ನನ್ನ ತಾಯಿ ಸಮಾನ. ಆದರೆ ಈಗಿನ ಸಿದ್ಧಾಂತದ ಬಗ್ಗೆ ಸಾಕಷ್ಟು ಗೊಂದಲಗಳಿರೋದ್ರಿಂದ ರಾಜ್ಯದಲ್ಲಿ ನಡೀತಾ ಇರೋಂಥ ಚಟುವಟಿಕೆಗಳು, ಭಾರತೀಯ ಜನತಾ ಪಾರ್ಟಿಯ ಗೊಂದಲಗಳು, ಇದು ದಾರಿ ತಪ್ಪು ಹೋಗ್ತಾ ಇದೆ BJP ಅನ್ನೋಂಥ ಉದ್ದೇಶದಿಂದ ನಾನು ಇವತ್ತು ಭಾರತೀಯ ಜನತಾ ಪಾರ್ಟಿಯಿಂದ ಹೊರಗಡೆ ಇದ್ದೀನಿ. ಇದು ಸರಿ ಮಾಡೋ ದಿಕ್ಕಿನಲ್ಲಿ ಕೇಂದ್ರದ ನಾಯಕರು, ಹಿರಿಯರು ಗಮನಿಸ್ತಾರೆ ಅಂತ ನಾನು ಭಾವಿಸ್ತೀನಿ. ಯಾವತ್ತು ಸರಿಯಾಗತ್ತೆ ಅನ್ನೋಂಥ ಚರ್ಚೆಗಳು ಶುರು ಆಗುತ್ತೋ ಅವತ್ತು ನಾನು ಹೋಗ್ತೀನಿ, ಅಲ್ಲಿ ತನಕ ನಾನೇನು ಹೋಗಲ್ಲ.
ಸರ್, ಈಗ ಎಲ್ಲೋ ಒಂದು ಕಡೆ ರಾಜ್ಯ ನಾಯಕರಿಗೂ ಕೇಂದ್ರ ನಾಯಕರಿಗೂ ಸಾಕಷ್ಟು ಅಜಗಜಾಂತರ ವ್ಯತ್ಯಾಸ ಇದೆ ಅಂತ ತಾವೇ ಹೇಳಿದ್ರಿ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ರಾಜ್ಯದಲ್ಲೂ ಕೂಡ ತಾವು ಕೊಡುವ ಸ್ಟೇಟ್ಮೆಂಟ್ಗಳಿಗಿಂತನೂ ಜಾಸ್ತಿ ಸ್ಟೇಟ್ಮೆಂಟ್ಗಳನ್ನು ಬಿಜೆಪಿ ಒಳಗಡೆ ಇದ್ಕೊಂಡೇ ಕೊಟ್ಟಿದ್ದಂಥವ್ರು ಅನೇಕರಿದ್ದಾರೆ. ಅವರೆಲ್ಲ ಇವತ್ತಿಗೂ ಪಕ್ಷದಲ್ಲೇ ಆಕ್ಟಿವ್ ಆಗಿದ್ದಾರೆ, ಪಕ್ಷದಲ್ಲಿ ಸಕ್ರಿಯವಾಗಿದ್ದಾರೆ, ಅವರಿಗೆಲ್ಲ ಒಳ್ಳೆ ಪೊಸಿಷನ್ ಕೊಟ್ಟಿದ್ದಾರೆ. ಏನು ಹೇಳ್ತೀರಿ ಇದ್ರ ಬಗ್ಗೆ?
ಸ್ಥಾನಮಾನಗಳೇ ಬೇಕು ಅನ್ನಂಗಿದ್ದಿದ್ರೆ ನಾನು ಬಾಯಿ ಮುಚ್ಕೊಂಡು BJPಯಲ್ಲೇ ಇರ್ತಿದ್ದೆ. ಯಾಕೆಂದರೆ ನನ್ನ ತಾಯಿ ಒಂದು ಅಡಿಕೆ ಮಂಡಿನಲ್ಲಿ ಅಡಿಕೆ ಆರಿಸ್ತಾ ಇದ್ದವರು. ಅಂಥ ವ್ಯಕ್ತಿನ ಭಾರತೀಯ ಜನತಾ ಪಾರ್ಟಿ ಬಂದಮೇಲೆ MLA ಮಾಡಿ, ವಿವಿಧ ಇಲಾಖೆಗಳಲ್ಲಿ ಮಂತ್ರಿ ಮಾಡಿ, ಉಪಮುಖ್ಯಮಂತ್ರಿ ಮಾಡಿ, BJPನಲ್ಲೂ ಯುವ ಮೋರ್ಚಾ ರಾಜ್ಯ ಅಧ್ಯಕ್ಷರು ಮಾಡಿ, ಎರಡೆರಡು ಬಾರಿ ಮೂರು ಮೂರು ಬಾರಿ ರಾಜ್ಯದ ಅಧ್ಯಕ್ಷರು ಮಾಡಿದಂಥ ಈ ಪಾರ್ಟಿಗೆ ಸ್ಥಾನಮಾನಕ್ಕೋಸ್ಕರ ನಾನು ಅಲ್ಲಿಲ್ಲ, ಇರಲಿಲ್ಲ. ಆದರೆ ಇವತ್ತು BJP ಹಾಳಾಗ್ತಾ ಇದೆಯಲ್ಲ, ಇದು ರಿಪೇರಿ ಆಗಬೇಕು ಅನ್ನೋದಕ್ಕೋಸ್ಕರ ಹೊರಗಡೆ ಇದ್ದೀವಿ. ಪಕ್ಷದಲ್ಲೇ ಇದ್ಕೊಂಡು ಸ್ಥಾನಮಾನದಲ್ಲಿ ಇರೋದಿದ್ದಾರೆ, ಇದ್ಕೊಂಡು ಪಕ್ಷದಲ್ಲೇ ಟೀಕೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ನಾನು ಅದ್ರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡಲ್ಲ. ಆದರೆ ನಾನು ಭಾರತೀಯ ಜನತಾ ಪಾರ್ಟಿ ಒಳಗಡೆನೇ ಇದ್ದು ಅದನ್ನು ಟೀಕೆ ಮಾಡೋಂಥ ಯೋಚನೆ ನಾನು ಸದ್ಯಕ್ಕೆ ಮಾಡೋಕ್ಕೆ ಹೋಗಲ್ಲ.
ಸರ್, ಈಗ ಇತ್ತೀಚೆಗೆ ತಾವು ಮದುವೆ ಸಮಾರಂಭದಲ್ಲಿ ಭಾಗವಹಿಸಿದ್ರಿ, ಯಡಿಯೂರಪ್ಪನವರ ಮೊಮ್ಮಗನ ಮದುವೆಯಲ್ಲಿ. ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಸಾಕಷ್ಟು ಸುದ್ದಿಗಳು ಓಡಾಡೋದು, ಮತ್ತೆ ಈಶ್ವರಪ್ಪನವರನ್ನು ಮರಳಿ ತರುವಂಥ ಪ್ರಯತ್ನ ಆಗತ್ತೆ ಪಕ್ಷಕ್ಕೆ ಅಂತ.
ನಾನು ಯಡಿಯೂರಪ್ಪನವರು ಇವತ್ತು ನಿನ್ನೆ ಸ್ನೇಹ ಅಲ್ಲ, ಸುಮಾರು 35-40 ವರ್ಷದಿಂದ ನಾವು ಅವರು ಅಣ್ತಮ್ಮಂದ್ರು ಇದ್ದಂಗೆ ಇದ್ದೀವಿ.
ಎಲ್ಲ ಚಟುವಟಿಕೆಗಳಲ್ಲೂ ಕೂಡ ಅವ್ರ ಮನೇಲಿ ನಡೆಯುವಂಥ ಎಲ್ಲ ಶುಭ ಕಾರ್ಯಗಳು, ನಮ್ಮ ಮನೆ ನಡೆಯುವಂಥ ಎಲ್ಲ ಶುಭ ಕಾರ್ಯಗಳು, ಅವರು ಹೋಗ್ತಾರೆ, ನಾವು ಬರ್ತೀವಿ. ಮತ್ತು ನಾವು ಅವರು ಒಟ್ಟಿಗೆ ಸೇರಿ ವ್ಯಾಪಾರಗಳು ಕೂಡ ಮಾಡಿದ್ವಿ. ಸ್ನೇಹಕ್ಕೂ ವಿಶ್ವಾಸಕ್ಕೂ ರಾಜಕೀಯಕ್ಕೂ ಸಂಬಂಧ ಏನಿಲ್ಲ. ನನಗೆ ಹುಷಾರಿಲ್ದಾರಂಥ ಸಂದರ್ಭ ಯಡಿಯೂರಪ್ಪನವರೇ ಫೋನ್ ಮಾಡಿದ್ರು, ಹೆಂಗೆಪ್ಪ ಆರೋಗ್ಯ ಸರಿ ಇಲ್ಲ ಅಂತ. ಹೌದಾ ಅಂತ ಸರಿ ಹೋಯಿತು ಅಂತ ಹೇಳಿದೆ ನಾನು. ಅದಾದ ನಂತರ ನನ್ನ ಮೊನ್ನೆ ಹುಟ್ಟದಬ್ಬ ಆಯಿತು. ಯಡಿಯೂರಪ್ಪನವರು ಅವ್ರ ಮಗ ಇಬ್ಬರು ಕೂಡ ಅವ್ರ ಫೋಟೋಗಳು ಹಾಕ್ಕೊಂಡು ನನಗೆ ಶುಭವನ್ನು ಕೋರಿದ್ರು. ಹಾಗಾಗಿ ನನ್ನ ಮನೆಗೆ ರಾಘವೇಂದ್ರರವರು ಅವರ ಮಗನ ಮದುವೆಗೋಸ್ಕರ ಬಂದು ಇನ್ವಿಟೇಷನ್ ಕೊಟ್ಬಿಟ್ಟು ಹೋದರು. ಹಾಗಾಗಿ ಅವರು ಆ ಮದುವೆಗೆ ಹೋಗಿದ್ದೀನಿ ಅನ್ನೋದು ಒಂದೇ ಕಾರಣಕ್ಕೆ ರಾಜಕಾರಣಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಇಷ್ಟೇ ಮಾತ್ರ ಹೇಳ್ಬೇಡ, ವಿಶ್ವಾಸಕ್ಕೂ ರಾಜಕೀಯಕ್ಕೆ ಸಂಬಂಧ ಏನಿಲ್ಲ. ಹಾಗಾಗಿ ನಾನು ಅಲ್ಲಿ ಹೋಗಿದ್ದು ಯಾವುದೇ ರಾಜಕಾರಣಕ್ಕಲ್ಲ. ನಾನು ಯಾವ ಕಾರಣಕ್ಕೂ ಕೂಡ ಇದರಲ್ಲಿ ರಾಜಕೀಯ ಬೇರ್ಸೋಕ್ಕೆ ಇಷ್ಟಪಡಲ್ಲ.
ಸದ್ಯಕ್ಕೆ ಇವಿಷ್ಟು KS Eshwarappa ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ದೀಪಕ್ ಜೊತೆ ಸ್ವಸ್ತಿ ಕನ್ಯಾಡಿ, Asianet Suvarna News, Bengaluru.
ಇದು Asianet News Network ಪ್ರಸ್ತುತಿ.